Sir, Deepavali ಎಲ್ಲ ಮುಗಿಸ್ಕೊಂಡು ಇನ್ನೇನು ಫ್ರೀ ಆಗಿ ರೆಡಿ ಆಗೋದು ನಾವ್ ಏನಕ್ಕೆ ಅಂತ ಹೇಳಿದ್ರೆ ಗತವೈಭವ ಸಿನಿಮಾ ನೋಡೋದಕ್ಕೆ. ರಿಲೀಸ್ ಆಗಿರುವಂತ ಟೀಸರ್ ನೋಡಿ ನಾವೆಲ್ಲರೂ ಕೂಡ ಸಂಭ್ರಮಿಸಿದ್ದೀವಿ. ಸೊ ಮೊದಲ ಸಿನಿಮಾ ಒಂಥರ ನಿಮ್ಗೆ ಬಹಳ ನಿಮ್ಮ ಮಗು ಅಂತಾನೆ ಹೇಳ್ಬೋದು, ಪ್ರೀತಿಯ ಮಗು ಅಂತಾನೆ ಹೇಳ್ಬೋದು. ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್ ಮೊದಲ ರಿಯಾಕ್ಷನ್ ಗತವೈಭವದ ಬಗ್ಗೆ?
ಅಂದ್ರೆ ಗತವೈಭವ ಬಹಳ ವರ್ಷಗಳ ಒಂದು ಜರ್ನಿ ಅಂತ ಹೇಳ್ಬೋದು.
ಹ್ಮ್
ಮೊದಲನೇದಾಗಿ ನನಗೆ ತುಂಬ ಚಿಕ್ಕಂದಿನಿಂದ ನಾನು ಶಾಲೆಯಲ್ಲಿ ನಾಟಕಗಳು ಮಾಡಿಕೊಂಡು, ಮತ್ತೆ ಬೆಳೆದ ಮೇಲೆ ಬೀದಿ ನಾಟಕಗಳು ಮಾಡಿಕೊಂಡು, ಡ್ರಾಮಾಗಳು, ಶಾರ್ಟ್ ಫಿಲ್ಮ್ಗಳು, ಮ್ಯೂಸಿಕ್ ವಿಡಿಯೋ ಈ ಥರ ಸಣ್ಣ ಪುಟ್ಟದ್ದು ಮಾಡಿಕೊಂಡು ನನ್ನದೇ ಆದಂಥ ಒಂದು ದಾರಿ ಚಿತ್ರರಂಗಕ್ಕೆ ಕಾಣ್ಕೋಬೇಕು ಅನ್ನುವಂಥ ಒಂದು ಪ್ರಯಾಣದಲ್ಲಿ ಇದೆಲ್ಲ ಒಂದು ಏಳೆಂಟು ವರ್ಷಗಳ ಪ್ರಯಾಣ ಆಗಿದೆ. ನಾವು ಗತವೈಭವ ಕತೆ ಬರ್ಸೋದಕ್ಕೆ ಒಂದೂವರೆ ವರ್ಷ ಸಮಯ ಹಿಡಿತು.
ಹ್ಮ್
ಅಂದರೆ ಗತವೈಭವ ಕತೆಗಿಂತ ಮುಂಚೆ ಇನ್ನೂ ಹದಿನೆಂಟು ಇಪ್ಪತ್ತು ಕತೆಗಳನ್ನ ಸುನಿ ಸರ್ರೇ ಬರೆದು ಬೇರೆ ಬೇರೆ ರೈಟಿಂಗ್ ಟೀಮ್ಸ್ಗಳನ್ನ ಇಟ್ಟು ಹೈದರಾಬಾದು, ಚೆನ್ನೈ, ಬೆಂಗಳೂರು ಈ ರೀತಿ ಬೇರೆ ಬೇರೆ ಕಡೆ ಬರೆಯುವಂಥ ತಂಡಗಳನ್ನಿಟ್ಟು ಬರ್ಸೋವಂಥ ಪ್ರಯತ್ನಗಳು, ಅದು ಒಂದು ವರ್ಷ ಎರಡು ವರ್ಷ ಹಿಡಿತು.
ಹ್ಮ್
ಮತ್ತೆ ಚಿತ್ರೀಕರಣದ ಪ್ರೋಸೆಸ್ ಮೂರು ವರ್ಷ ಹಿಡಿತು.
ಹ್ಮ್
ಯಾಕಂದ್ರೆ ವಿ ಎಫ್ ಎಕ್ಸ್ ತುಂಬ ಇದೆ, ಬೇರೆ ಬೇರೆ ಇದು ನಾಲ್ಕು ಸಿನಿಮಾ ಮಾಡ್ದಂಗಿದೆ.
ಹ್ಮ್
ಪುನರ್ಜನ್ಮದ ಕಥೆ ಆಗಿರೋದ್ರಿಂದ ನಾಲ್ಕು ಬೇರೆ ಬೇರೆ ಜನ್ಮಗಳು, ಆ ಟೈಮ್ ಲೈನ್ಗಳು. ಸೊ ಕೊನೆಗೂ ಏಳೆಂಟು ವರ್ಷಗಳ ಪರಿಶ್ರಮ ಮತ್ತು ಗತವೈಭವದ ನನ್ನ ಸುನಿ ಸರ್ನ ಐದು ವರ್ಷದ ಜರ್ನಿ ಜರ್ನಿ ಮತ್ತು ಗತವೈಭವ ಶೂಟಿಂಗ್ ಪ್ರಾರಂಭ ಆಗಿ ಮೂರು ವರ್ಷ, ಇದೆಲ್ಲ ನವೆಂಬರ್ ಹದಿನಾಲ್ಕಕ್ಕೆ ತೆರೆ ಕಾಣ್ತಿದೆ ಅಂತಂದ್ರೆ ಅದೆಲ್ಲೋ ಒಂದ್ ಕಡೆ ಇಷ್ಟು ವರ್ಷದ ಹೋರಾಟ, ಪರಿಶ್ರಮ ಎಲ್ಲದು ಬಂದಂಗೆ ಆಗ್ತಿದೆ, ಖುಷಿ ಆಗ್ತಿದೆ.
ಹ್ಮ್ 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 ಓಕೆ, ನಿಮ್ಮನ್ನ ನೋಡ್ತಾ ಇದ್ದಾಗ ನಮ್ಗೆ ಇವನ್ ಅವತ್ತು ಪ್ರೆಸ್ ಮೀಟೆಲ್ಲ ಅನಿಸ್ತು, ಏ ಒಳ್ಳೆ ಒಬ್ಬ ನಟ ನಮ್ಮ ಇಂಡಸ್ಟ್ರಿಗೆ ಸಿಕ್ಕಿದ್ರಪ್ಪ ಅಂತ ಹೇಳಿ. ಆ ಡೆಡಿಕೇಶನ್ ಇದೆ, ನಾನು ಬರ್ತಾ ಇದ್ದೀನಿ, ಬರೋದಾದ್ರೆ ಸುಮ್ನೆ ಅಂತೂ ಬರಲ್ಲ, ಏನೋ ಒಂದು ತೋರ್ಸೇ ಬರ್ತೀನಿ ಅನ್ನೋ ತರ, ಅಂದ್ರೆ ಅಷ್ಟು ಎಫರ್ಟ್ ಹಾಕೊಂಡೇ ಬಂದಿದ್ದೀರಾ. ಹೇಗಿತ್ತು ಸರ್ ಈ ಜರ್ನಿ? ಕಷ್ಟ, ನೋವು, ಅವಮಾನ ಎಲ್ಲವೂ ಇರುತ್ತೆ ಒಂದು ಸಿನಿಮಾ ಅಂತ ಬಂದಾಗ. ಹೇಗಿತ್ತು ಜರ್ನಿ ಅಂತ ಹೇಳಿ?
ಅಂದ್ರೆ ನನ್ಗೆ ಆದಷ್ಟು ಮೇಡಮ್ ಇಲ್ಲಿ ಬರೋರು ಎಲ್ಲರೂ ಕಷ್ಟಪಟ್ಟೆ ಬಂದಿರ್ತಾರೆ.
ನಿಜ ನಿಜ.
ಆ ಎಷ್ಟೋ ಜನ ನಾವು ಸ್ಕ್ರೀನ್ ಮೇಲೆ ಒಂದು ಐದು ಸೆಕೆಂಡ್ ಹತ್ತು ಸೆಕೆಂಡ್ ಕಂಡ್ರೆ ಸಾಕು ಅಂತ ಆಸೆ ಪಟ್ಟು ಬರುವಂಥವ್ರು ತುಂಬಾ ಜನ ಇದ್ದಾರೆ.
ಹ್ಮ್ ಹ್ಮ್
ಅದ್ರ ಮಧ್ಯೆ ನಮಗೆ ಭಗವಂತನ ಆಶೀರ್ವಾದನೋ, ಪುನಃ ಯಾವುದೋ ಹಿಂದಿನ ಜನ್ಮದ ಪಾಪ ಪುಣ್ಯಗಳ ಫಲಾನೋ, ಅಥವಾ ನಮ್ಮ ತಂದೆ ತಾಯಿ ನಮ್ಮ ಪೂರ್ವಜರು ಮಾಡಿರುವಂಥ ಪುಣ್ಯದ ಫಲಾನೋ ಗೊತ್ತಿಲ್ಲ, ನಮಗೊಂದು ಒಂದು ಸಿನಿಮಾದಲ್ಲಿ ಇಷ್ಟು ದೊಡ್ಡ ಗತವೈಭವ ಅಂತ ಒಂದು ದೊಡ್ಡ ಪ್ರಮಾಣದ ಚಿತ್ರದಲ್ಲಿ ನಾಯಕ ನಟನಾಗಿ ಅಭಿನಯಿಸುವಂಥ ಅವಕಾಶ ಸಿಕ್ಕಿರೋದು ಪುಣ್ಯನೇ, ಅದೃಷ್ಟ ಅಂತಲೇ ಹೇಳ್ಬೋದು.
ಹ್ಮ್
ಈ ಮಧ್ಯೆ ಈ ಏಳೆಂಟು ವರ್ಷಗಳಲ್ಲಿ ಬಹಳಷ್ಟು ಏರಿಳಿತಗಳು, ನೋವು, ಕಣ್ಣೀರು, ರಕ್ತ ಸುರಿಸಿರೋದು, ಬೆವರು ಸುರಿಸಿರೋದು, ಕಣ್ಣೀರು ಸುರಿಸಿರೋದು, ಅವಮಾನಗಳು, ಅಪಮಾನಗಳು, ಖುಷಿ, ಸಂಭ್ರಮಾಚರಣೆ ಎಲ್ಲವೂ ಆಗಿದ್ದಾವೆ.
ಹ್ಮ್ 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 ಹ್ಮ್
ಆದರೆ ನನಗೆ ಈ ಹಂತದಲ್ಲಿ ಅದ್ರ ಬಗ್ಗೆ ಚರ್ಚೆ ಮಾಡೋದಕ್ಕೂ ಒಂದು ಮುಜುಗರ.
ಹ್ಮ್ ಮಾತಾಡೋ ಹ್ಮ್
ನಾವೇನೋ ಒಂದು ಸಾಧಿಸಿ ಆಮೇಲೆ ಮಾತಾಡಿದ್ರೆ ಆವಾಗ ನೋಡೋರ್ಗು ಕೂಡ ನಾವು ಇನ್ನೊಬ್ರಿಗೆ ಮಾದರಿಯಾಗಿ ಒಂದು ಇನ್ಸ್ಪಿರೇಷನ್ ಆಗಿರ್ತೀವಿ.
ಹ್ಮ್
ಇವಾಗ ಹೇಳಿದ್ರೆ ಏನೋ ಸಿಂಪತಿಗೆ ಹೇಳ್ದಂಗೆ ಅನ್ಸುತ್ತೆ.
ಹ್ಮ್
ನನ್ಗೆ ಆ ಸಿಂಪತಿ ಬೇಡ, ಒಳ್ಳೆ ಸಿನಿಮಾ ಮಾಡಿ ಗೆದ್ದ ಮೇಲೆ ಮಾತಾಡೋಣ ನಾವು.
ಹ್ಮ್.